ನಮಸ್ಕಾರ ಸ್ನೇಹಿತರೆ, ಕನ್ನಡ ಬ್ರೇಕಿಂಗ್ ನ್ಯೂಸ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾನು gruhalakshmi ಯೋಜನೆಯ 21ನೇ ಕಂತಿನ ಹಣದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸ್ನೇಹಿತರೆ, 20ನೇ ಕಂತಿನ ಹಣ ಕೂಡ ಜೂನ್ ತಿಂಗಳಲ್ಲೇ ಎಲ್ಲರ ಖಾತೆಗೆ ಜಮೆ ಆಗಿತ್ತು. ಇನ್ನು ಏಪ್ರಿಲ್ ತಿಂಗಳಿನ 21ನೇ ಕಂತಿನ ಹಣ ಇತ್ತೀಚೆಗಷ್ಟೇ ಬಿಡುಗಡೆಯಾಗಿದೆ ಅಂತ ಹೇಳಿದರು. ಆದರೆ ವರಮಹಾಲಕ್ಷ್ಮಿ ಹಬ್ಬದ ದಿನದಿಂದ ಎಲ್ಲರ ಖಾತೆಗೆ ಜಮೆ ಆಗ್ತಾ ಇದೆ ಅಂತ ಹೇಳಿದರು. ವರಮಹಾಲಕ್ಷ್ಮಿ ಹಬ್ಬದ ದಿನದಿಂದ ಗೃಹಲಕ್ಷ್ಮಿಯರ ಖಾತೆಗೆ ಒಂದು ಕಂತಿನ ಅಂದರೆ ಏಪ್ರಿಲ್ ತಿಂಗಳ 21ನೇ ಕಂತಿನ ಹಣವನ್ನು ಜಮೆ ಮಾಡ್ತಾ ಇದ್ದೀವಿ ಅಂತ ಹೇಳಿದರು. ಆದರೆ ತುಂಬ ಜನಗಳ ಖಾತೆಗೆ ದುಡ್ಡು ಜಮೆ ಆಗಿದೆ. ಆದರೆ ಕೆಲವರು ಮಾತ್ರ ಇನ್ನೂ ನಮ್ಮ ಖಾತೆಗೆ ದುಡ್ಡು ಬಂದಿಲ್ಲ, ಇದು ಸುಳ್ಳು ಸುದ್ದಿ ಅಂತ ಕೂಡ ಹೇಳ್ತಾ ಇದ್ದಾರೆ. ಹಾಗಾಗಿ ನಾನು ನಿಮಗೆ ಸ್ಕ್ರೀನ್ ಮೇಲೆ ತೋರಿಸ್ತಾ ಇದ್ದೀನಿ. ಇದು ನನಗೆ ಸಂಬಂಧಪಟ್ಟಂತಹ ಒಂದು gruhalakshmi ಯೋಜನೆಯ ಫಲಾನುಭವಿಯ ಒಂದು ದಾಖಲೆಯನ್ನು ನಿಮಗಿಲ್ಲಿ ತೋರಿಸ್ತಾ ಇದ್ದೀನಿ. ಅದು ಯಾರ ಹೆಸರು ಅಂತ ನಾನಲ್ಲಿ ಹೆಸರನ್ನು ಮೆನ್ಷನ್ ಮಾಡಿಲ್ಲ, ಹೆಸರನ್ನು ತೆಗೆದ್ಬಿಟ್ಟು ಅಲ್ಲಿ ಬೇರೆ ಏನೋ ಒಂದು ಹಾಕಿ ತೋರಿಸ್ತಾ ಇದ್ದೀನಿ. ನೋಡಿ, ಇದು gruhalakshmi ಯೋಜನೆಯ DBT ಆ್ಯಪ್ನಲ್ಲಿ ನೀವು ನಿಮ್ಮ ಹಣ ಬಂದಿದೆಯಾ ಇಲ್ವಾ ಅಂತ ಚೆಕ್ ಮಾಡ್ಕೊಳ್ಳುವಂತಹ ರೀತಿ. ಅಲ್ಲಿ ಚೆಕ್ ಮಾಡಿದ್ರೆ ನಿಮಗೆ ಈ ರೀತಿ ತೋರಿಸುತ್ತೆ. ನಿಮಗೆ ಹಣ ನಿಮ್ಮ ಅಕೌಂಟಿಗೆ ಬಂದಾಗ ನಿಮಗೆ ಒಂದು ಮೆಸೇಜ್ ಬರುತ್ತೆ. ನೀವು ಬ್ಯಾಂಕಿಗೆ SMS banking ಮಾಡಿಕೊಂಡಿದ್ದರೆ ಆವಾಗ ನಿಮಗೆ ಮೆಸೇಜ್ ಬರುತ್ತೆ. ದುಡ್ಡನ್ನು ಯಾರಾದರೂ ಹಾಕಿದಾಗ ತೆಗೆದಾಗೆಲ್ಲ ಮೆಸೇಜ್ ಬರುತ್ತೆ. ಅಥವಾ ನೀವು ನಿಮ್ಮ ATM ಮುಖಾಂತರ ಹೋಗಿ ನಿಮ್ಮ ಬ್ಯಾಂಕ್ನಲ್ಲಿ ಮೊದಲು ಹಣ ಎಷ್ಟಿತ್ತು, ಈಗ ಎಷ್ಟಿದೆ, ದುಡ್ಡು ಬಂದಿದೆಯಾ ಇಲ್ವಾ ಅಂತ ಚೆಕ್ ಮಾಡ್ಕೋಬೋದು. ಅಥವಾ ನೀವು ಬ್ಯಾಂಕಿಗೆ ಹೋಗಿ ಅಥವಾ ನೀವು ಪೋಸ್ಟ್ ಆಫೀಸಲ್ಲಿ ಮಾಡಿಸಿರ್ತೀರ, ಎಲ್ಲಿ ಮಾಡಿಸಿರ್ತೀರ ಅಲ್ಲಿಗೆ ಹೋಗಿ ನೀವು ಕೂಡ ಚೆಕ್ ಮಾಡ್ಕೋಬೋದು. ಇಲ್ಲ ಅಂತಂದರೆ ನಿಮ್ಮ ಮೊಬೈಲ್ನಿಂದ ಬೇಕಾದರೂ ಚೆಕ್ ಮಾಡ್ಕೋಬೋದು. ಇಲ್ಲ ಅಂತಂದರೆ DBT app ಮುಖಾಂತರ ಬೇಕಾದರೂ ಚೆಕ್ ಮಾಡ್ಕೋಬೋದು. ಆದರೆ DBT ಆ್ಯಪ್ನಲ್ಲಿ ನೀವು ಚೆಕ್ ಮಾಡಬೇಕು ಅಂತಂದರೆ ಇವತ್ತು ನಿಮ್ಮ ಖಾತೆಗೆ ಹಣ ಬಂದರೆ ಇವತ್ತೇ ನಿಮಗೆ ಅಲ್ಲಿ DBT ಆ್ಯಪ್ನಲ್ಲಿ ತೋರಿಸೋದಿಲ್ಲ. ಕನಿಷ್ಠ 5ರಿಂದ 7 ದಿನಗಳ ನಂತರ ಅಲ್ಲಿ ತೋರಿಸುತ್ತೆ. ಈಗ 8ನೇ ತಾರೀಕು ವರಮಹಾಲಕ್ಷ್ಮಿ ಹಬ್ಬದ ದಿನ ಎಲ್ಲರ ಖಾತೆಗೆ ಹಣ ಬರೋದಕ್ಕೆ ಶುರುವಾಗಿದೆ. ಇವತ್ತು 11ನೇ ತಾರೀಕು, 11, 12ನೇ ತಾರೀಕು ಅಂದರೆ 4 ದಿನಗಳ ನಂತರ ಅಲ್ಲಿ ತೋರಿಸ್ಲಿಕ್ಕೆ ಶುರುವಾಗುತ್ತೆ. ಹಾಗಾಗಿ ತುಂಬ ಜನ ನನಗೆ ಕೂಡ ಕಮೆಂಟ್ ಹಾಕ್ತಾಯಿರಿ, ದುಡ್ಡು ಬಂದಿಲ್ಲ, ಹಾವೇರಿ ಜಿಲ್ಲೆಗೆ ಬಂದಿಲ್ಲ, ಮತ್ತು ಇನ್ನೂ ಕೆಲವೊಂದಷ್ಟು ಜಿಲ್ಲೆಗೆ ಬಂದಿಲ್ಲ, ರಾಯಚೂರು, ದಾವಣಗೆರೆ ಈ ಕೆಲವೊಂದಷ್ಟು ಜಿಲ್ಲೆಗಳ ಕಡೆ ದುಡ್ಡು ಬಂದಿಲ್ಲ ಅಂತ ಕೂಡ ಮೆಸೇಜನ್ನು ಹಾಕ್ತಾಯಿದ್ದೀರಿ. ಹಾಗಾಗಿ ನಾನು ನಿಮಗೆ ಪ್ರೂಫ್ ಸಮೇತ ತೋರಿಸ್ಬೇಕನ್ಬಿಟ್ಟಿದ್ದಲೇ ನಿಮಗೆ ಸ್ಕ್ರೀನ್ ಮೇಲೆ ಹಾಕಿ ತೋರಿಸ್ತಾ ಇದ್ದೀನಿ. ಆದರೆ ನಿಮ್ಗಳಿಗೆ ದುಡ್ಡು ಇನ್ನೂ ಬಂದಿಲ್ಲ ಅಂದರೆ ಬೇರೆ ಏನಾದರೂ ದೋಷಗಳು ಆಗಿರುತ್ತೆ. ಸಾಲದಕ್ಕೆ ಸರ್ಕಾರದ ಕಡೆಯಿಂದನೂ ಒಂದು ಸಣ್ಣ ಬದಲಾವಣೆ ಆಗಿದೆ. ಅದೇನೆಂದರೆ, ಈ ಮೊದಲು ಈ gruhalakshmi ಯೋಜನೆಯ ಹಣವನ್ನು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ವತಿಯಿಂದ ದುಡ್ಡನ್ನು ನೇರವಾಗಿ ಹಾಕ್ತಾಯಿದ್ರು. ಆದರೆ ಇತ್ತೀಚೆಗೆ ಅದನ್ನು ಜಿಲ್ಲಾ ಪಂಚಾಯಿತಿ ತಾಲೂಕು ಪಂಚಾಯಿತಿ ವ್ಯಾಪ್ತಿಗೆ ಕೊಟ್ಟಿದ್ದಾರೆ. ಇವರು ಇಲ್ಲಿಂದ ನೇರವಾಗಿ ತಾಲೂಕು ಪಂಚಾಯಿತಿಯ ಅಕೌಂಟಿಗೆ ಹಾಕ್ತಾರೆ. ಅವರು ಅಲ್ಲಿಂದ ಫಲಾನುಭವಿಗಳ ಖಾತೆಗೆ ದುಡ್ಡನ್ನು ಜಮೆ ಮಾಡ್ತಾರೆ. ಹಾಗಾಗಿ ನಿಮ್ಮ ಎಲ್ಲ ದಾಖಲೆಗಳು ಕೂಡ ಅಲ್ಲಿಗೆ ಹೋಗಿ ಅವರು ಅದನ್ನೆಲ್ಲ ಪರಿಶೀಲನೆ ಮಾಡಿ ಅಲ್ಲಿಂದ ಹಾಕಬೇಕಂದ್ರೆ ಕೆಲವೊಂದಷ್ಟು ಸಮಸ್ಯೆಗಳಾಗುತ್ತೆ. ಸಾಲದಕ್ಕೆ ನೀವೇನಾದರೂ eKYC complete ಮಾಡಿಲ್ಲ ಅಂದರೆ, ನಿಮ್ಮ ಆಧಾರ್ ಕಾರ್ಡು ಬ್ಯಾಂಕ್ನಿಗೆ ಏನಾದರೂ ಲಿಂಕ್ ಆಗಿಲ್ಲ ಅಂದರೆ, ಅಥವಾ ನಿಮ್ಮ ಆಧಾರ್ ಕಾರ್ಡ್ನಲ್ಲಿ ಏನಾದರೂ ಸಮಸ್ಯೆ ಇದ್ದು ನೀವು ಅದನ್ನು ಸರಿ ಮಾಡಿಸೋ ಪ್ರಯತ್ನ ಮಾಡಿದಾಗ ಅಲ್ಲಿ ಬದಲಾವಣೆಗಳು ಆಗಿರುತ್ತೆ. ಅದಾದ ನಂತರ ನೀವು ಮತ್ತೆ ಅಕೌಂಟಿಗೆ ನಿಮ್ಮ ಆಧಾರ್ ನಂಬರನ್ನು ಲಿಂಕ್ ಮಾಡಬೇಕಾಗುತ್ತೆ. ಜೊತೆಗೆ ಕಳೆದ 10 ವರ್ಷಗಳ ನಂತರ, ಅಂದರೆ ನೀವು ಆಧಾರ್ ಕಾರ್ಡ್ ಮಾಡಿಸಿ 10 ವರ್ಷ ಆದಮೇಲೆ ಆಧಾರ್ ಕಾರ್ಡನ್ನು ಅಪ್ಡೇಟ್ ಮಾಡಿಸ್ಲೇಬೇಕಾಗುತ್ತೆ. ನೀವು ಅದನ್ನೇನಾದರೂ ಮಾಡಿಸಿಲ್ಲ ಅಂದರೆ ನಿಮ್ಮ ಅಕೌಂಟಿಗೆ ದುಡ್ಡು ಬರೋದಕ್ಕೆ ತಡ ಆಗ್ಬೋದು. ಈ ರೀತಿ ಕೆಲವೊಂದಷ್ಟು ಸಮಸ್ಯೆಗಳು ಆಗಿರೋದಕ್ಕೆ ಸಾಧ್ಯ ಇರುತ್ತೆ. ಆದರೆ 21ನೇ ಕಂತಿನ ಹಣ ಅಂತೂ ಬಿಡುಗಡೆಯಾಗಿದೆ, ಎಲ್ಲರ ಖಾತೆಗೆ ಜಮೆ ಕೂಡ ಆಗ್ತಾ ಇದೆ. ದಯವಿಟ್ಟು ನೀವು ನಿಮ್ಮ ಬ್ಯಾಂಕಿಗೆ ಭೇಟಿ ಕೊಟ್ಟು ನಿಮ್ಮ ಆಧಾರ್ ನಂಬರು ಬ್ಯಾಂಕಿಗೆ ಲಿಂಕ್ ಆಗಿದೆಯೋ ಇಲ್ವೋ ಅನ್ನೋದನ್ನು ಮೊದಲು ತಿಳ್ಕೊಳ್ಳಿ. ಮೊದಲು ನಿಮ್ಮ ದಾಖಲೆಗಳು ಸರಿಯಾಗಿದೆಯೋ ಇಲ್ವೋ ಅನ್ನೋದನ್ನು ತಿಳ್ಕೊಳ್ಳಿ. ನೀವು ಒಂದು ಸಲ ಹಣ ಅಮೌಂಟನ್ನು ತೊಗೊಂಡಿದ್ದೀರಾ ಅಂತ ಹೇಳಿದ್ರೆ ಮತ್ತೆ ಮತ್ತೆ ಇದಕ್ಕೆಲ್ಲ ಯಾವುದೇ ದಾಖಲೆನೂ ಕೂಡ ಅವಶ್ಯಕತೆ ಇರಲ್ಲ, ಬಂದೇ ಬರುತ್ತೆ. eKYC ಬೇಕಂದರೆ ಮಾಡಿಸ್ಬೇಕಾಗುತ್ತೆ. ನಿಮ್ಮ ಬ್ಯಾಂಕಿನ ದಾಖಲೆಗಳನ್ನ ಸರಿಯಾಗಿ ಇಟ್ಕೋಬೇಕಾಗುತ್ತೆ. ಸ್ನೇಹಿತರೆ, ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.